ಎಲೆಕ್ಷನ್ ಸೋಲು ಗೆಲುವು ಇರ್ತಿದೆ ಸೋತಿವಂತ ಹಂಗೆ ರಲ್ಲ ಮುಂದೆ ಗೆಲುವು ಆಗ್ಬೋದು ಸೋಲಿನಿಂದ ಗೆಲುವು ಹಾಗೆ ಆಗ್ತದೆ ಪ್ರಯತ್ನ ಮಾಡೋದಿತ್ತು ಮಾಡಿದೀವಿ ನಾವು ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡಲಿಕ್ಕೆ ಚುನಾವಣೆ ಮೊದಲೇ ಕೂಡ ಹೇಳಿದ್ದೀವಿ ಗೆಲ್ಲಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದೀವಿ ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಅದು ಹೆಂಗೆ ಸೋತರ ಸೋಲು ಸೋಲೆ ಅದೇನೋ ನಾವು ಹೇಳಕ್ಕೆ ಸಾಕಷ್ಟು ನಮ್ಮ ಕಡೆ ಇದ್ರೂ ಕೂಡ ಒಂದು ಹೋಟ್ಲೆ ಸೋತ್ರ ಅಷ್ಟೇ ಹತ್ತು ಹೋಟ್ಲೆ ಸೋತ್ರ ಅಷ್ಟು ಸೋತಿದ್ದೀವಿ ಸೊ ಮಾಡುವಂಥ ಎಲ್ಲ ಎಫರ್ಟ್ಸನ್ನು ಮಾಡಿದ್ದೀವಿ ಆದರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದೊಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡೋಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದರೆ ನಮ್ಮ ಭಾಳಷ್ಟು ಓಟು ರಿಸೆಕ್ಟ್ ಆಗಿದ್ದಾವೆ ಅಂದರೆ ಜಾಸ್ತಿ ಓಟ್ ಹಾಕಿದ್ದಾರೆ ಅವ್ರಿಗೆ ಒಂಬತ್ತು ಹಾಕುವಲ್ಲಿ ಹತ್ತು ಹಾಕಿದ್ದಾರೆ ಹದಿನೈದು ಹಾಕಿದ್ದಾರೆ ಕೆಲವು ಕಡೆ ಐದು ಸಾವಿರ ಆರು ಸಾವಿರ ಓಟ್ ರಿಜೆಕ್ಟ್ ಆಗಿದ್ದಾವ ಎಂಟು ಸಾವಿರವರೆಗೆ ಆಗಿದಾವ ಅಂದರೆ ಸೆಕ್ಷನ್ ವೈಸ್ ಎಸ್ ಸಿ ಎಸ್ ಟಿ ಬಿ ಸೊ ಅವೆಲ್ಲ ಒಂದು ಕಡೆ ಇದ್ದರೂ ಸೊ ಸ್ವಲ್ಪ ಈ ಆಪ್ರೇಟಿವ್ ಸೆಕ್ಟರ್ ನಮಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮಗೆ ಹೊಸದು ಆದರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಮಾಡಿದೀವಿ ಸೈಜೇಬಲ್ ಓಟ್ ಅಂತ ತೊಗೊಂಡೀವಿ ಹನ್ನೆರಡು ಸಾವಿರ ನಾವು ತೊಗೊಂಡ್ವಿ ಇಪ್ಪತ್ತು ಸಾವಿರ ಅವ್ರು ತೊಗೊಂಡಾರೆ ಸೊ ರೀತಿಯ ಪ್ರಯತ್ನ ಮಾಡ್ರು ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟು ಕೆಲವು ನಮಗೆ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ ಕೆಲವು ಇಲೆಕ್ಷನ್ ಆದಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಹಿಂಗಾಗಿ ಅಷ್ಟೇ ಟೈಮು ನೀರು ಹೋಗಿತ್ತು ಸೊ ನಾವೇನು ಗುರಿ ಇಟ್ಕೊತಿದ್ದೀವಿ ಅಷ್ಟನ್ನು ಯಶಸ್ವಿ ಆಗಿದ್ದೀವಿ ಚುನಾವಣೆಯಲ್ಲಿ ಅದು ಏನು ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫ್ರೆನ್ಸು ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟು ಸಾವಿರ ಆರು ಸಾವಿರ ಕೆಲವು ಕಡೆ ಮತದಾನ ಅಂದರೆ ಬಾದಾಗಿದಾವ ಅಂತ ಏನತ್ತಿರ ನಾವು ರಿಸೆಕ್ಟ್ ಆಗಿದಾವ ತಿರಸ್ಕರ್ತ ಆಗಿದಾವ ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಕ ಸಾಧ್ಯ ಆಗದಿಲ್ಲ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟ್ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡಲಿಕ್ಕೆ ಆಗದೆ ಅಂದ್ರೆ ಮತದಾರನ ಮುಟ್ಟಿದ್ರು ಕೂಡ ಮನವೊಲಿಸ್ಲಿಕ್ಕೆ ಅವ್ರನ್ನ ಈ ತರ ವೋಟ್ ಹಾಕಿ ಈಗ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡಲಿಕ್ಕೆ ಆಗದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿದೆ ಅದಕ್ಕೆ ಬಂದ್ರೆ ಪ್ಯಾನೆಲ್ ಪ್ಯಾನೆ ಬರೋದಿಲ್ಲ ಯಾಕಂದ್ರೆ ಇಡಿ ಪ್ಯಾನೆಲ್ ನಾವ್ ಹೇಳಿರ್ತೀವಿ ನೀವು ನಮ್ಗೆ ಹದಿನೈದು ಹದಿನೈದೈದ ಓಟಾಕಂತ ಹೇಳಿರ್ತೀವಿ ಹಿಂಗಾಗಿ ಬಂದ್ರೆ ಹದಿನೈದ ಬರ್ಬೇಕ್ರಾಗ ಕಡಿಮೆ ಬರೋ ಚಾನ್ಸ್ ಕಡಿಮೆ ಹಿನ್ನಡೆ ಇಲ್ಲ ಯಾಕಂದ್ರೆ ನಮ್ಮ ಸರಿಯಾಗಿ ನಮ್ಮ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಸೆಕ್ಟ್ ಆಗಿದ್ದು ಓಟ ನಾವು ಮಾಡಿದ್ರೆ ಇನ್ನೊಂದು ಸ್ವಲ್ಪ ಎಫರ್ಟ್ಸ್ ಮಾಡಿದರೆ ನಾವು ಅಲ್ಲಿ ನಮ್ಮ ಇರೋದು ಕೂಡಿ ಲಕ್ಷ್ಯ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ ಆದರೂ ಕೂಡ ನಾವು ಏನು ಕಡಿಮೆ ಉಂಟ ಅವ್ರು ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ತು ಸಾವಿರ ಓಟು ನಾವು ಮೂರು ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವು ಆಡಳಿತ ಮಾಡಿದ ಬರೀ ಮೂರು ತಿಂಗಳ ಹನ್ನೆರಡು ಸಾವಿರ ಓಟ್ಕೊಂಡ್ವಿ ಅವರು ಮೂವತ್ತು ವರ್ಷದಿಂದ ಅವ್ರ ಆಡಳಿತ ಇದೆ ಇಲ್ಲ ಇಲ್ಲ ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು ಇಲ್ಲ ಅದು ಆ ಚುನಾವಣೆ ಡಿಸಿಸಿ ಬ್ಯಾಂಕ್ ಇದಕ್ಕೋದಕ್ಕೂ ಸಂಬಂಧ ಇಲ್ಲ ಅದು ಚುನಾವಣೆ ಇಲ್ಲ ಆ ಚುನಾವಣೆ ಬೇರೆ ಈ ಚುನಾವಣೆನೇ ಬೇರೆ ಆದರೂ ಕೂಡ ಸೈಜೇಬಲ್ ಓಡ್ದು ಹೊಂದಿ ಭಾಳಷ್ಟು ಓಟ್ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡೋದ್ರಲ್ಲಿ ನಮ್ಮಿಂದ ಮಿಸ್ ಆಗಿದೆ ಸೊ ಈಗಾಗಿ ಸೋತಿದ್ದೀವಿ ಅವ್ರ ಬೇಸಂತಿ ರೆಡಿ ಆಗಿದೆ ನಮ್ದು ಒಂದು ಭಾಷೆಯಿಂದ ಓಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಭಾಳ ಭಾಷೆನ ಮಾಡ್ಯಾರ ಎಲ್ಲರು ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲಾರ ಅವ್ರದ್ದು ಯಾವ್ದಾರು ಇಂಟ್ಯಾಕ್ಟ್ ಓಟ್ ಇತ್ತು ಅವರು ಅದನ್ನ ಅವರು ಹಾಕ್ಸುಗಳಲ್ಲಿ ಯಶಸ್ವಿ ಆದರು ನಮ್ಮದು ಇಂಟ್ಯಾಕ್ಟ್ ಇತ್ತು ನಾವು ಆ ಹಾಕುಗಳಲ್ಲಿ ವಿಫಲರು ಇಷ್ಟೇ ವ್ಯತ್ಯಾಸ ಇದೇ ನಾವು ಇಲ್ಲ ರಿಜೆಕ್ಟ್ ಆಗಿದೆ ಎಷ್ಟ್ ಜನ ಇದ್ರು ಎಷ್ಟ್ ಜನ ಬಂದ್ ನಮಗೆ ಓಟ್ ಹಾಕಿ ವಿಶ್ ಮಾಡುವಲ್ಲಿ ಮತಗಳ ಸಂಖ್ಯೆ ಬಹಳ ಎಲ್ಲ ಈಗ ನಮ್ದು ಪುತ್ತೇರಿಯಲ್ಲಿ ನಮ್ದು ಬೇಸ್ ಇರ್ಲಿಲ್ಲ ಎಲ್ಲ ಊರಲ್ಲಿ ಕಾರ್ಯಕರ್ತರು ತಯಾರಾದರು ಎಲ್ಲ ಊರಲ್ಲಿ ನಮಗೆ ಕಾಂಟ್ಯಾಕ್ಟ್ ಬಂದಿದೆ ಸೊ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ ಈಗ ಭಾಳ ಭಾಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತೆ ಲೀಡರ್ ಆಗಿದ್ದಾರೆ ಎಲ್ಲರೂ ಒಂದೇ ಸಾರಿ ಗೆದ್ದಿಲ್ಲ ಇದು ನಮ್ಮ ಫಸ್ಟ್ ಇಲೆಕ್ಷನ್ ಅಲ್ಲಿ ಪ್ರಯತ್ನ ಮಾಡಿದರೆ ಆದರೆ ನಾವು ಜನರಿಗೆ ವೋಟ್ ಹೆಂಗೆ ಹೆಂಗ್ ಕನ್ವಿನ್ಸ್ ಮಾಡೋ ಇಲ್ಲಿ ಸರಿ ನಂತರ ಒಂದು ಚರ್ಚೆ ಆಗ್ತಾ ಇದೆ ಮೀಡಿಯಾ ಎಲ್ಲ ಒಂದು ಚರ್ಚೆ ಆಗ್ತಾ ಇದೆ ನಿಮ್ ಜೊತೆ ಲಿಂಗಾಯತ ನಾಯಕರು ಇದ್ದಾರೆ ನಾವು ತಿಳಿಸಿದ ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮಗೆ ಜಿಂಬಿಸ್ತಾ ಇದ್ದಾರೆ ಲಿಂಗಾಯತ ದೂರತಾ ಇದಾರೆ ಪಾಠ ಪಾಠ ಕಲಿಸಿದೀವಿ ನೀವು ಮುಂಬರತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಒಂದಾಗಬೇಕು ಅನ್ನೋ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅದಕ್ಕೆ ತಾವು ಇದು ತಾಲೂಕಿಗೆ ಸೀಮಿತವಾಗಿರುವಂತಹ ಚುನಾವಣೆ ಅಷ್ಟೇ ಕಣ ಇದು ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಹಾಲಿದು ಇದು ಹುಕ್ಕೇರಿಗೆ ಸಂಬಂಧಪಟ್ಟದ್ದು ಹುಕ್ಕೇರಿಯಲ್ಲಿ ಸಕ್ಸಸ್ ಆಗಿದ್ದಾರೆ ಅಷ್ಟೇ ವರ್ತಾಗಿದ್ದು ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅಷ್ಟೇ ಮುಖಮಂಗ ಅನ್ನೋದ್ ಪ್ರಶ್ನೆ ಸೋಲು ಕರೆಕ್ಟಾಷ್ಟು ಕರೆಕ್ಟ್ ಈಗ ಅಲ್ಲ ಉತ್ತರ ಹೇಳಿಲ್ಲ ಉತ್ತರ ಅದಕ್ಕೆ ಕೊಡೋದು ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವರು ಮಾತಾಡಿದಂಗೆ ಬೇರೆಯವರು ಅದಕ್ಕೆ ಮಾತಾಡ್ಲಿಕ್ಕೆ ಆಗೋಲ್ಲ ಸೊ ಈಗ ಅಷ್ಟೇ ನಾವು ಹೇಳಬೇಕಿದ್ದ ಖಂಡಿತ ಆಗಿತ್ತಲ್ಲ ಅವ್ರಿಗೆ ನಮ್ಗೆ ಅದು ಪ್ರಶ್ನೆ ಪ್ರತಿಷ್ಠೆ ಇದೆ ಇಲ್ಲ ಅದೇ ನಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋಗೋದು ಅನಿವಾರ್ಯ ಇತ್ತು ಹೋದೀವಿ ಅಷ್ಟೇ ಅದ್ರಲ್ಲಿ ಏನೋ ಅವ್ರ ಇರೋದ ಇವ್ರ ನಮ್ಮ ನಮ್ ಕಾರ್ಯಕರ್ತರ ನಾವು ರಕ್ಷಣೆ ಮಾಡ್ಲಿಕ್ಕೆ ನಾವು ಈ ಚುನಾವಣೆ ಮಾಡಿದೀವಿ ಅಷ್ಟೇ ಮಾಡ್ತಾರೆ ಅದೇ ಹೇಳಲ್ಲಪ್ಪ ನಮ್ದು ಮಿಸ್ ಮಿಸ್ ಮ್ಯಾನೇಜ್ಮೆಂಟ್ ಅಂತೇಳಿದಿಲ್ಲ ಸ್ಟ್ರಾಟಜಿ ಕರೆಕ್ಟ್ ಇತ್ತು ಸ್ಟಡಿನೂ ಕರೆಕ್ಟ್ ಇತ್ತು ಆದರೆ ನಾವು ಒಬ್ಬನೇ ಮಾಡ್ಲಿಕ್ಕಾಗಲ ಎಲ್ಲ ಓಲ್ಡ್ ಟೀಮ್ ಮಾಡಬೇಕಿತ್ತು ಹೋಲ್ ಟೀಮ್ ಓಲ್ಡ್ ಟೀಮ್ ಮಾಡೋಲ್ಲಿ ಇಪ್ಪಲಾಗಿದೆ ಅಂತ ಫಸ್ಟ್ ಕೇಳಿದ ಹಿಂಗಾಗಿ ನಾವು ಸೋಲನ್ನು ಅನುಭವಿಸಿದಷ್ಟೇ ಎಲ್ಲರೂ ಬಂದಿದ್ದಾರೆ ನಮ್ಮ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟ್ರು ಬರಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರಬೇಕಾಯ್ತು ನಮ್ಮ ಜೊತೆ ಅವ ಕೈ ಜೋಡಿಸ್ತಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ ನಮ್ಮ ಓಟ್ರಿಗೆ ಹೀಗೆ ಓಟ್ ಹಾಕೋದು ಕನ್ವಿನ್ಸ್ ಮಾಡುವಲ್ಲಿ ನಾವು ವಿಫಲರಾಗಿದ್ದೀವಿ ಎಲ್ಲ ಕೂಡ ಸೋತಿದ್ವಿ ಅಷ್ಟೇ ಯಾರು ಯಾರು ಬೇಡ ಯಾರು ಓಪನ್ ಇದೆ ಅದೇನು ಬಾರ್ಡ್ರ್ ಇದೆ ಅಲ್ಲಿ

ಅದು ಯಾವ್ದೂ ಆಗಿಲ್ಲ ಭಾಷೆನಾಗಿಲ್ಲ ಅಥವಾ ಅಪಪ್ರಚಾರ ಕೂಡ ಆಗಿಲ್ಲ ನಮ್ಮ ಓಟನ್ನ ಹಾಕ್ಸ್ಕೊಳ್ಳಲ್ಲಿ ವಿಫಲರಾಗಿದ್ವಿ ಅಷ್ಟೇ ಸಿಂಪಲ್ ಹೇಳ ಪ್ರತಿ ಎಲೆಕ್ಷನ್ ಆಗಿ ಹೇಳ್ತಾರದು ಈಗಿಂದ ಅಲ್ಲದ ಇಪ್ಪತ್ತು ವರ್ಷದಿಂದ ಹೇಳ್ತಾರೋ ಹೊಸದೇನಲ್ಲ ಅದು ಪ್ರತಿ ಎಲೆಕ್ಷನ್ ಬಂದಾಗ ಅದು ಒಂದ್ಸಲ ಮಳೆ ಬಂದಾಗ ಒಂದ್ಸಲ ಸರ್ವ ಅದೇ ಒಂದ್ಸಲ ಆಮೇಲೆ ಈ ಇದಕ್ಕೇನು ಖರ್ಚು ಮಾಡಿದ್ರು ಸರ್ ಈ ಖರ್ಚಿನಲ್ಲಿ ಕೇರಿಲೆಲ್ಲ ಹೊಸ ಟಿ ಸಿ ಹೊಸ ಕಂಬ ಬರ್ತಿತ್ತು ಅಂತೇಳಿ ಸಲೆಕ್ಷನ್ ಈ ಸಹಕಾರಿ ಚಂದ ಇಲೆಕ್ಷನ್ಗಳು ಖರ್ಚು ಮಾಡಿದ್ರು ಹೊಸ ಟಿ ಸಿ ಹೊಸ ಕಂಬ ಬರ್ತಿತ್ತು ಅಂತೇಳಿ ಅಲ್ಲ ಅಲ್ಲಿ ಟಿ ಸಿ ಬರ್ತಿತ್ತು ಅದೆಲ್ಲ ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅದು ಸರಿ ಈಗ ಮತ್ತು ಜಾತೋನಿ ಸಹೋದರ ನಡುವೆ ಭಾಳ ಸಹೋದರ ಅಥವಾ ಇತ್ತು ಅದೇ ಸಂಬಂಧಗಳಿದ್ರು ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದ್ದವರು ಸೊಂದೇ ಇಲ್ಲ ಹಾಗೇನಿಲ್ಲ ಅದು ಒಂದು ಸರಿ ನೋಡಿ ಒಂದು ಆ ಕಡೆ ಅವ್ರು ಕೊಡ್ತಾರ ಒಂದು ಎಲೆಕ್ಷನ್ ಈ ಕಡೆ ನಾವು ಕೊಡ್ತಾವೆ ಅದು ಸಂದರ್ಭ ಅನುಗುಣವಾಗಿ ಕೂಡಿರ್ತೀವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರು ಬಂದ್ರು ಇವ್ರು ಬಂದ್ರು ಅತ್ತಿಲ್ಲ ಇವ್ರ ಜೋಡಿ ಕೂಡಿ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟು ಈಗ ಈ ಅನಿವಾರ್ಯ ಬಂತು ಇವ್ರ ಜೋಡಿ ಕೂಡ ಅಂತ ಅನಿವಾರ್ಯ ಬಂತು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವ್ರವ್ರ ಸಂದರ್ಭ ತಕ್ಕಂಗೆ ಕೂಡಿರ್ತೀವಿ ಅಷ್ಟೇ

ಆದೇಶ ಆಗಿದೆ ಸರ್ಕಾರದಿಂದ ಸತಿ ಸತೀಶ್ ಜಾರಕಿಹೊಳಿ ಆದೇಶ ಮೇರೆಗೆ ಮಾಡಿದಂತೇಳಿದಾರೋ ಅಥವಾ ಯಾವ್ದಾರು ಸೆಕ್ಷನ್ ಕೋರ್ಟ್ ಮಾಡಿದಾರೀ ಸೆಕ್ಷನ್ ಕೋರ್ಟ್ ಮಾಡಿದ್ದಾರೆ ಅದು ನಮ್ಮ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದು ಅಂತ ನಾವು ನಮ್ಮ ಸರ್ಕಾರ ಇರೋದಿದೆ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ ಇದು ಕೇಂದ್ರ ಸರ್ಕಾರ ತಂತು ಕೇಂದ್ರ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತು ನಾವು ನಮ್ಮ ಸರ್ಕಾರದ ಎ ಪಿ ಎಫ್ ಸಿ ಮುಚ್ಚಿ ಹೋಗ್ತಾವ ಅದಕ್ಕೆ ಇದು ಬಂದ್ ಆಗ್ಬೇಕಂತ ಇದು ಇದು ಒಂದೇ ರಾಜ್ಯದಲ್ಲಿ ಇರೋದು ಇಲ್ಲಿವರಿಗೆ ಕಾನೂನು ಹೋರಾಟ ಹೋರಾಟ ಒಮ್ಮೆ ವಿಡ್ರಾ ಆಯಿತು ಎಲ್ಲ ಆಯಿತು ಈ ಕೊನೆಗೆ ಸರ್ಕಾರ ಬಂದ್ ಮಾಡಿದೆ ಆದೇಶ ಮಾಡಿದೆ ಸೊ ಅದರಲ್ಲಿ ಹಿನ್ನೆಲೆ ಮಾಡಿದ ಹೊರತಾಗಿ ಸತೀಶ್ ಜಾರಕೊಳಿ ಪಾರ್ಟ್ ಆಫ್ ದ ಗೌರ್ಮೆಂಟ್ ನಾವು ಯಾರು ಯಾರ ಕಡೆ ಇರಬೇಕು ನಾವು ಈಗ ಎಲ್ಲರಿಗೂ ಅವಕಾಶ ಮಾಡಿ ಕೊಡ್ಲಿಕ್ಕೆ ಇಲ್ಲಿ ಜಗ ಇದ್ದಾರೆ ಎಲ್ಲಿ ಎ ಪಿ ಎಮ್ ಎಸ್ ಸಿ ಅಲ್ಲಿ ಈಗ ನಾವು ಅಲ್ಲೇ ಹೊಂಟಿದ್ದೀವಿ ಡಿ ಸಿ ಅವರು ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆಲ್ಲ ಬರಲಿಕ್ಕೆ ಆಹ್ವಾನ ಕೊಟ್ಟಿದ್ದೀವಿ ಎ ಸಿ ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ದೀವಿ ಒಪ್ಕೊಂಡಾರ ಬರಲಿಕ್ಕೆ ಬಂದ್ರೆ ಒಳ್ಳೇದಿರುತ್ತೆ ಯಾಕಂದ್ರೆ ನಾವು ಸುಮಾರು ಇಲ್ಲ ಇಲ್ಲ ನಾವು ಅಡ್ಜಸ್ಟ್ ಮಾಡ್ಲಿಕ್ಕೆ ರೆಡಿ ಇದೀವಿ ನಾವು ಸ್ವಂತ ಈಗ ಇದಾದ್ಮೇಲೆ ಅಲ್ಲೇ ಹೋಗ್ತಾ ಇದೀವಿ ನೋಡ್ಲಿಕ್ಕೆ ಅವ್ರಿಗೂ ಅವಕಾಶ ಮಾಡಿ ಕೊಡ್ತೀವಿ ಬಂದು ಒಂದೇ ಕಡೆ ಮಾಡಿದ್ರೆ ನೋಡಿ ಈಗ ಸುಮಾರು ಕೋಟಿ ರೂಪಾಯಿ ಇದು ಕಲೆಕ್ಟ್ ಆಗಿದೆ

ಕಾರ್ಖಾನೆ ಸಂಶಿಶ್ರ ಆಗಿದೆ ಅವ್ರು ಹೋಗೋದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರೆ ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ ಇಂಪ್ರೂವ್ಮೆಂಟ್ ಆದರೆ ರೈತರಿಗೆ ಹೆಚ್ಚು ಬಿಲ್ಲು ಹೆಚ್ಚು ಖರ್ಚಿಗೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಓಕೆ ಅಲ್ಲ ನೋಡಿ ಮಳೆ ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್ಕಾರ ಈಗಾಗಲೇ ಸಿ ಎಮ್ ಅವ್ರು ಹೇಳಿದ್ದಾರೆ ನಾವು ಸರ್ವೆ ಮಾಡ್ತಾ ಇದ್ದೀವಿ ಎಲ್ಲೆಲ್ಲಿ ಬಂದಿದೆ ಈಗಾಗಲೇ ಡಿ ಸಿ ಅವ್ರ ಕಡೆ ದುಡ್ಡು ಇದಾರೆ ಇಲ್ಲ ಡಿ ಸಿ ಎಲ್ಲಿ ಆಲ್ರೆಡಿ ಅವರು ಅಕೌಂಟಲ್ಲಿ ದುಡ್ಡು ಇದಾರೆ ಮಳೆ ರೇ ಕಂಟಿನ್ಯೂ ಮಳೆ ಆಗ್ತದೆ ನಿನ್ನೆ ನಿಂತಿದ್ದು ಮಳೆ ನಿನ್ನೆ ಸೊ ಖಂಡಿತ ಡಿ ಸಿ ಜೋಡಿ ಮಾತಾಡ್ತೀವಿ ಬೇಗ ಕೊಡಿಸ್ಲಿಕ್ಕೆ ಹೇಳ್ತೀವಿ ಥ್ಯಾಂಕ್ ಯು ಇಲ್ಲಿ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸ್ತವ್ರು ಅವ್ರಲ್ಲ ಅಲ್ಲ ಇದೊಂದು ಭಯ ಮಿಸ್ಟೇಕ್ ಆಗಿರ್ಬೇಕು ಏನು ಇದನ್ನು ನಾವು ಇಲ್ಲ ಆವಾಗ ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗದೆ ಆಗೋದ್ರಿಂದ ಅದಾಯಿತು ಹೊರತಾಗಿ ಪಿ ಅಲ್ಲ ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ರೆ ನಾನು ಅದು ಪ್ರಯೋಗ ಮಾಡಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ನ್ಯಾಚುರಲ್ ಆಗಿ ಕಡಿಮೆ ಇತ್ತು ಯಾರ ನಿರ್ಲಕ್ಷ್ಯ ಮಾಡಿದ್ರು ಸೋತೀವಿ ಪಿ ಎಗಳಿಂದ ಗಳಿಂದ ಆಗಿದ್ದು ಅಂತ ಅಥವಾ ಯಾರಿಂದ ಆಗಿಲ್ಲ ಕೆಲವು ಇರ್ಬೋದು ಅವರಲ್ಲಿಯೂ ಸಹ ಸಮಸ್ಯೆ ಇರ್ಬೋದು ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ ಈ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ವಿಫಲರಾಗಿದ್ದೀವಿ ಅದೇ ಮುಡಿಸ್ಲಿಕ್ಕೆ ಅವರಷ್ಟೇ ಅಲ್ಲ ಬರೀ ಪಿ ಎಗಳು ಅಷ್ಟೇ ಕಾರಣ ಅಲ್ಲ ಎಂಟೈರ್ ಕಾರ್ಯಕರ್ತರು ಇವ್ರು ಪಿ ಎಗಳು ಹೋದರು ಟೆಂಪ್ರರಿ ಅಲ್ಲಿ ಕಾರ್ಯಕರ್ತರು ತೇರ ಆಗಬೇಕಿತ್ತು ಕಲಸುಲ್ಲ ಇದಕ್ಕೆ ಒಂದೊಂದು ಸಲ ಪಾಠ ಕಲ್ತ ಗೊತ್ತಾಗೋದಿಲ್ಲ ಈಗ ಅವ್ರಿಗೂ ಪಾಠ ಹೇಳೋಣ ಹಿಂಗೆ ನಿಮ್ಮಿಂದ ಹಿಂಗೆ ರೀ ಫೀಡ್ಬ್ಯಾಕ್ ಬಂದಿದೆ ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ ಮಂದಿ ಜೋಡಿ ಹಿಂಗೆ ಇರಬೇಕು ಯಾಕಂದ್ರೆ ಅವು ಒಂದು ಸ್ಟೈಲ್ನಲ್ಲಿ ಒಂದು ಒಂಥರ ಹೋಟೆಲ್ನಾಗ ಹೋದ್ರೆ ಒಂದು ಟೆಸ್ಟ್ ಹಂಗೆ ಇರ್ತೈತೆ ಅದು ಕಂಟಿನ್ಯೂ ಮಾಡ್ತಾರೆ ಈ ಟೆಸ್ಟ್ ಸರಿ ಇಲ್ಲ ಇದು ಬದಲಾವಣೆ ಅಂತ ಮಾಡೋಂತ ಅದು ಯಾವುದು ಇಲ್ಲ ನಾವು ಅವ್ರನ್ನ ಅವ್ರನ್ನ ಕೇಳಿದ ಕೆಲವ್ರು ಹೆಲ್ತ್ ಇಶ್ಯೂ ಇತ್ತು ಕೆಲವರು ಆಸಕ್ತಿ ಇರೋಕ್ಕಿಲ್ಲ ಅವ್ರು ಕೇಳಿ ನಾವು ಡಿಶನ್ ತೊಗೊಂಡ್ವಿ ಮತ್ತೊಂದು ಪಾರ್ಟ್ ಅದು ಎಮ್ಕನ್ ಮಾಡಿ ಪಾರ್ಟ್ ಇದೆ ಅದು ಹುಡುಕೇರಿ ಎಮ್ಕನ್ ಮಾಡಿ ಪಾರ್ಟ್ ಇದೆ ತಾಲೂಕು ಹಿಡ್ಕೊಟ್ಟರು ಅದೇ ಎಲ್ಲ ಇಲಾಖೆಗಳಲ್ಲಿ ಅಂತಾರೆ ನಾವು ಈಗಾಗಲೇ ವಾರದಾಗ ಒಂದು ಅಲ್ಲಿ ಇದ್ದೇ ಇರ್ತೀವಿ ಚುನಾವಣೆ ಮುಂಚೆ ಕೂಡ ನಾವು ವಾರ್ದಾಗ ಒಂದು ಸಾರಿ ಎರಡು ಅಲ್ಲಿ ಇದ್ದೇ ಇರ್ತೀವಿ ಅದು ಕಂಟಿನ್ಯೂ ಇದ್ದೇ ಇರ್ತೀವಿ ಆ ಏನೋ ಹೋಗಲೇಬೇಕು ಯಾಕೆಂದ್ರೆ ನನಗೆ ಬೆಳಗಾವಿ ತಾಲೂಕು ಅಧಿಕಾರಿಗಳ ಸಂಬಂಧ ಹುಕ್ಕೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ ಹಿಂಗ ನಾವು ಮೀಟಿಂಗ್ ಮಾಡಬೇಕು ಅಲ್ಲಿ ಇರಬೇಕು ಮತ್ತು ಇನ್ನು ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಮತ್ತು ಅವ್ರು ಕೆಲಸ ಮಾಡ್ಕೋತ ಇರಲೇಬೇಕು ಅದೇನು ಪ್ರಶ್ನೆ ಬರ್ತದೆ ಯಾವ ಇದ್ರಾಗ ಏನು ಅಂತ ಏನು ಆರೋಪ ಏನು ಏನು ದುರುಪಯೋಗ ಪಡಿಸೋ ಅಂತದ್ದು ಹೆಚ್ಚು ಅಲ್ಲ ಏನು ಜನ ಮತ್ತು ಒಳಗೆ ಬಂದು ಗದ್ದಲ ಮಾಡ್ರೆ ಹೊರಗೆ ಹಾಕಂತ ಹೇಳ್ಬೇಕು ಬೇಡ ಅಂತ ಹೇಳ್ಬೇಕ್ರೆ ಅವ್ರಿಗೆ ಒಳಗೆ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರು ಅವರು ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಗ್ತಾ ಇದ್ರು ಅವರು ಮತ್ತ ನಡಿ ಟಿಪ್ಪ ಮಾಡಿ ಹೊರಗೆ ಹಾಕಿ ಅಂತ ಹೇಳಿದ್ರು ಪೊಲೀಸ್ ಹೊರಗೆ ಹಾಕಿದ್ದಾರೆ ಎಲ್ಲರಿಗೂ ಸಮಾನ ಮಾಡಕ್ಕಾಗಲ್ಲ ಇವರು ಲಿಮಿಟೆಡ್ ಪೋಸ್ಟ್ ಎಲ್ಲರಿಗೂ ಪೋಸ್ಟ್ ಬೇಕಲ್ಲ ಸಮಾಜ ಸೇವೆ ಮಾಡೋದು ಜನರ ಸೇವೆ ಇದ್ದಂಗೆ ಎಲ್ಲರಿಗೂ ಪೋಸ್ಟ್ ಕೊಡಬೇಕಂತ ಏನು ಅವಶ್ಯಕತೆ ಇಲ್ಲ ಅವ್ರು ಬಿಟ್ಟು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ಡಿಪಾರ್ಟ್ ಹೆಚ್ಚಾಗಿದೆ ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಡಿಪಾರ್ಟ್ ಹೆಚ್ಚಾಗಿದೆ ಇವರು ಇಳಿದು ಹೋದ್ಮೇಲೆ ಇದು ತಾಲೂಕಾಗೆ ಒಂದು ಅದು ಎಲೆಕ್ಟ್ರಿಕ್ ಸೊಸೈಟಿಗೆ ಇದು ಎಮ್ ಎಲ್ ಎಂ ಪಿ ಜಿಲ್ಲಾ ಪಂಚಾಯತಿ ಆಗಿದ್ರೆ ಅಸೆಸ್ ಮಾಡ್ಬೋದಿತ್ತು ಇದು ಅಷ್ಟು ಕಣ ನಾವು ಸೀಮಿತ ಇಡಬೇಕೆಷ್ಟು ಉಕ್ಕೇರಿಗೆ ಮಾತ್ರ ಉಕ್ಕೇರಿಯಲ್ಲಿ ಮಾತ್ರ ಈಜುತ ಜಿಲ್ಲೆಗೆಲ್ಲ ಖಂಡಿತ ಮುಂಚಿನ ಇದ್ದಾರೆ ಇರ್ಬೇಕು ಅವರು ಅವರು ಇರೋ ನಾವೊಂದು ಸರಿ ಭಾಷಣ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದಮ್ಯಾಗೆ ಯಮ್ಕಂಡ್ ಮಾಡಿಯಲ್ಲಿ ನಮ್ಮ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೇಯಬೇಕು ಕೇಳಿದ್ರಿ ಯಾರ ಕೇಳಿದ್ರಿ ವರ್ಷಕ್ಕೊಂದು ಸಲ ಯಾಕಂದ್ರೆ ನಮ್ಮವರು ಮಲಗಿರ್ತಾರ ಬಂದು ನಮ್ಗೆ ಬೇಯಬೇಕು ಬಾ ಬಾಗೇವಾಡ್ಯಾಗೆ ಬಂದು ಚಿಕ್ಕ ಚಿಕ್ಕವಾಡ್ಯಾಗೆ ಬಂದು ಬೇಯಬೇಕು ಬೆಳಗಾದಾಗ ಒಂದು ಬೇಯಬೇಕು ನಾವು ಅಲರ್ಟ್ ಆಗ್ತೀವಿ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ ಇದನ್ನು ಎರಡು ವರ್ಷದಿಂದ ಮೂರು ವರ್ಷದಿಂದ ಮೊನ್ನೆ ಇಪ್ಪತ್ತ್ ಮೂರು ಚುನಾವಣೆ ಆದಾಗ ಅಭಿನಂದನಾ ಸಮಾರಂಭದಲ್ಲಿ ಎಂಕಂಡ್ ಮಡಿಯಲ್ಲಿ ಭಾಷಣ ಮಾಡಿದ್ ಇದು ಹೇಳಿದ್ರೆ ಉಪಯೋಗ ಮಾಡಿದ್ರು ಬಾಲಚಂದ್ ಜಾರಕೋಳಿ ಲಕ್ಕಂದ ಜಾರು ನೀವು ಆದ್ರೆ ನಿಮ್ಮ ರಮೇಶ್ ಜಾರಕಿಹೊಳಿ ಅವರನ್ನ ದೂರು ಇಟ್ಟಿದ್ರಿಂದ ಅಲ್ಲ ಅವ್ರ ಅವಾಗ ಅವಶ್ಯಕ ಇನ್ನ ಅವಶ್ಯಕತೆ ಇದೆ ಅವ್ರದ್ದು ಈಗ ಹೊರಗೆ ಬರ್ತೈತೆ ಅದು ಯಾಕಂದ್ರೆ ಎಲ್ಲ ಸಿಸ್ಟಮ್ ಫೇಲ್ ಆದ್ಮಾಗ ನೆಕ್ಸ್ಟ್ ಸಿಸ್ಟಮ್ ಈಗ ಬರ್ತೈತಿ ಹೊರಗೆ ಈಗ ಹೊರಗೆ ಬರ್ತೈತಿ ಅದು ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಐತ್ರ ಅವ್ನ ಬಗ್ಗೆ ಎಲ್ಲ ಹೇಳೋದು ಅವಶ್ಯಕತೆ ಅಲ್ಲಿ ರಮೇಶ್ ಕತ್ತಿ ಅದ ಡೆಡ್ ಆರ್ಸೋದು ಈಗ ಸುಮ್ಮ ಅಲ್ಲಿ ಅಟ ಬಂದ ಈಗ ಓಡಾಡ್ತಾನೆ ಅವ್ನು ಸಿ ಬಿ ಅವನು ಅವ್ನ ರಾಜಕಾರಣಿ ಅವ್ನ ವಿಚಾರಗಳು ರಮೇಶ್ ಕತ್ತಿ ಅವ್ರಿಗೂ ಸುಮ್ಮ ಭಾಷಣ ಮಾಡ್ಯನ ಇದೇನೋ ಇಡೀ ರಾಜ್ ನೋಡೋದ್ರಿಂದ ಅಟ್ಟು ಫೋಕಸ್ ಆಗ್ಯಾನು ಮತ್ತೆ ನಾಳಿಂದ ಮತ್ತೆ ಔಟ ಪಾಡ್ರಿ ಏನೇನೇ ಇಲ್ಲ ಇಲ್ಲ ಉತ್ತರ ಬಹಳ ಭಾಳ ರೀ ಸರ್ ಅಲ್ಲಿ ತುಂಗಾ ನದಿಯಿಂದ ಹಿಡಿದು ಈ ಕಡೆ ಭಾಳ ದೊಡ್ಡದಿದೆ ಮನೆಯಾಗೋತ್ರೆ ಲೀಡ್ರ್ ಆಗೋಲ್ಲ ಬಿಸಿಲು ನೋಡಬೇಕು ಮಳೆ ನೋಡಬೇಕು ರಾತ್ರಿ ನೋಡಬೇಕು ಊಟ ಇಲ್ಲದ ಅಡ್ಡಾಡ್ದಾಗ ಲೀಡ್ರ್ ಆಗ್ತಾರೆ ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದು ಯಾವುದೋ ಒಂದು ಸೊಸೈಟಿ ಗೆದ್ದರೆ ಲೀಡ್ರ್ ಆಗೋಲ್ಲ ಯಾರ್ಯಾರು ಲೀಡ್ರಾಗ ಆಗ್ಲಿಕ್ಕೆ ಆಗಿಲ್ಲ ಕಷ್ಟಪಡಬೇಕು ಜನರು ಕೆಲಸ ಮಾಡಬೇಕು ಅವಾಗ ಲೀಡ್ರ್ ಆಗ್ತಾರೆ ಭಾಷಣ ಮಾಡ್ದಂಗೆ ಲೀಡ್ರ್ ಅನ್ನೋಲ್ಲ

ಈಗ ಅವ್ರ ರಕ್ಷಣೆಗೆ ಇಲೆಕ್ಷನ್ ಮಾಡಿದ್ಯಾನ ನಾವು ಅಲ್ಲಿ ಹೋಗಿ ಭಾಳ ದೊಡ್ಡದಾಗಿ ಏನಕ್ಕೆ ಸಾಧನೆ ಮಾಡಬೇಕಾದ್ದು ಭಾಳ ದೊಡ್ಡ ಅದೇನು ದೊಡ್ಡ ಸಂಸ್ಥೆ ಮಾಡೋದಕ್ಕಿಲ್ಲ ಸಿಕ್ಕದಿದ್ರೂ ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೊತೆ ಕಾಂಪ್ರಮೈಸ್ ಆಗ್ತೀರಿ ಕಾಂಪ್ರಮೈಝ್ ಆಗ್ತೀರಿ ನಮ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದ್ದೀವಿ ಅವ್ರಿಗೋಸ್ಕರ ಮಾಡಿದ್ದೀವಿ ಅಷ್ಟೇ ಅಂತ ಕೊಟ್ಟಿದಾರಲ್ಲ ಚಿಂಗ್ಳಿ ಅವ್ರು ಕೊಟ್ಟಿದ್ದಾರೆ ಗೋಕಾಕದಾಗ ಬೊರ್ಬಣ್ಣವ್ರು ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿಯೇ ಪ್ರಮೋಷನ್ ಪ್ರಮೋಷನ್ ಆಗಲಿ ಇಲ್ಲ ಪ್ರಮೋಷನ್ ಆಗ್ತಿದ್ದು ವೇಟ್ ಮಾಡ್ಬೇಕಷ್ಟೇ ಅವರು ರಿಜೆಕ್ಟ್ ಹಾಕ್ರೆ ಇರುವ ಲಿಫ್ಟೆಡ್ ಇರುವ ಮೂವತ್ತಾರದಾವ ಎಲ್ಲರಿಗೂ ಕೊಡಬೇಕಿಲ್ಲ ಮತ್ತೆ ಅವಕಾಶ ಬರ್ತೀನಿ

ಅದನ್ನ ಗ್ಯಾರಂಟಿ ಕೊಡ್ಲಿಕ್ಕೆ ಒಪ್ಪಿದೆ ಸೊ ಅವ್ರ ಮುಂದೆ ಮಾಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟ ನೋಡಿ ಹೇಳಿದ ಅದು ಒಂದು ಸೀಮಿತ ಉಕ್ಕಿಯರಿಗೆ ಇದು ಜಿಲ್ಲೆಯ ಸಮಸ್ಯೆ ಇದು ಬೇರೆ ಬೇರೆ ನಾವು ಅಲ್ಲಿ ಕುಸ್ತಿ ಹೋಗಿದ್ವಿ ಅಂತ ಬೇರೆ ಕಡೆ ಆಗೋಲ್ಲ ಈ ಕುಸ್ತಿ ತಾಲೂಕ್ ತಾಲೂಕು ವೈಜ್ ಬೇರೆ ತರ ಇದು ಅದನ್ನ ಈ ತಾಲೂಕಿಗೆ ಕುಸ್ತಿ ಬೇರೆ ಒಂದು ಜನರಲ್ಲು ಸೊ ನಿಮ್ಗೆ ರಿಸಲ್ಟು ಹತ್ತು ತಾರೀಕು ಸಾಯಂಕಾಲ ಗೊತ್ತಾಗ್ತದೆ ಹತ್ತೊಂಬ ಹತ್ತೊಂಬತ್ತಿದ್ರೂ ಚುನಾವಣೆ ಹತ್ತು ತಾರೀಕು ಹತ್ರ ರಿಸಲ್ಟ್ ಗೊತ್ತಾಗ್ತದೆ ನಾಲ್ಕು ನಾಲ್ಕು ಬರ್ತಾರೆ ಅದನ್ನೇ ಈಗ ಜಗ ನೋಡ್ಲಿಕ್ಕೆ ಹೊಂಟೀವಿ ಫಂಕ್ಷನ್ದು ಬಿಮ್ಸಲ್ಲಿ ಬಿಮ್ಸ್ ಸಿಟಿ ಇದೆ ಆಮ್ಯಾಗೂ ಬಿಮ್ಸ್ ಇದೆ ಎರಡು ಅದೇ ಕಾರ್ಯಕ್ರಮ ಇನ್ನೂ ಅದು ಟೆಂಡರ್ ಆಗಿಲ್ಲಾರ ಬಿಮ್ಸು ಈ ಬಸ್ ಸ್ಟ್ಯಾಂಡ್ ರೆಡಿಯಾಗಿ ಸುಮಾರು ಒಂದು ವರ್ಷ ಆಯ್ತಲ್ಲ ಅದು ಅದಕ್ಕೆ ಮಾಡ್ತೀವಿ